ಸಂಘಟನೆಗಳು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ದಿನಕ್ಕೆ ನೂರು ಸಂಘಟನೆ ರಿಜಿಸ್ಟರ್ ಆಗ್ತವೆ, ಅಷ್ಟೇ ಬೇಗ ಅವಸಾನ ಆಗ್ತಾ ಇದೆ. ಯಾಕಂದ್ರೆ ಸಂಘಟನೆ ಮಾಡಬೇಕಾದಾಗ ಯಾವುದೇ ತತ್ವ ಸಿದ್ಧಾಂತಗಳನ್ನು ಇಟ್ಕೊಳ್ಳೋದಿಲ್ಲ. ತತ್ವ ಸಿದ್ಧಾಂತಗಳು ಯಾವ ಯಾರಲ್ಲಿ ಇರಲ್ಲ, ಯಾವ ಸಂಘಟನೆಯಲ್ಲಿ ಇರೋದಿಲ್ಲ, ಅದು ಅಷ್ಟೇ ಬೇಗಷ್ಟೇ ಅವಸಾನ ಆಗ್ತದೆ. ಅಂತ ಸಾಲಿಗೆ ಭಾರತ್ ಭೀಮಸೇನೆ ಸೇರೋದಿಲ್ಲ ಅನ್ನೋ ಭಾವನೆ ನನ್ನಲ್ಲಿದೆ. ಯಾಕಂದ್ರೆಗಿನ ಈ ಸಂಘಟನೆಯಲ್ಲಿ ಎಲ್ಲರೂ ಕೂಡ ಯುವಕರಿದ್ದಾರೆ. ಅದೇ ರೀತಿ ತುಂಬಾ ಎನರ್ಜೆಟಿಕ್ ಆಗಿರುವಂತ ಎಲ್ಲ ಮುಖಂಡರುಗಳು ಇದ್ದಾರೆ. ಹಾಗಾಗಿ ಇದ್ರ ಮೇಲೆ, ಈ ಸಂಘಟನೆ ಮೇಲೆ ತುಂಬಷ್ಟು ನನಗೆ ನಂಬಿಕೆ ಇದೆ. ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀವಿ, ಇವತ್ತು ಸಂಘಟನೆ ಭಾರತ್ ಭೀಮಸೇನೆ ಅಂದ್ರೆ ಎಲ್ಲರಲ್ಲಿ ಬರುವಂತದ್ದು ದಲಿತ ಸಂಘಟನೆ ಅಂತಕ್ಕಂಥದ್ದು. ಈ ದಲಿತ ಸಂಘಟನೆಯಲ್ಲಿ ಮುಸ್ಲಿಂ ಸಮುದಾಯದವರು ಮತ್ತು ಇನ್ನೂ ಉಳಿದಂತ ಬೇರೆ ಬೇರೆ ಸಮುದಾಯದವರು ಕೂಡ ಇದೀವಿ ಅಂದ್ರೆ ಅಂತ ಕೇಳೋದಕ್ಕೆ ತುಂಬಾ ಖುಷಿ ಆಗ್ತದೆ. ಯಾವಾಗ ನಾವು ಎಲ್ಲಾ ಸಮುದಾಯಗಳನ್ನ ಒಗ್ಗೂಡಿಸ್ಕೊಂಡು ಹೋಗ್ತೀವೋ ಆಗ ಮಾತ್ರ ಸಂಘಟನೆ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ನಾವು ಒಂದು ಸಮುದಾಯಕ್ಕೆ ಸೀಮಿತ ಆದಾಗ ಸಂಘಟನೆ ಮತ್ತು ನಾಯಕತ್ವ ಬೆಳೆಯೋದು ತುಂಬಾ ಕಷ್ಟ ಆಗ್ತದೆ. ಇವತ್ತೆಲ್ಲಾ ಸಮುದಾಯನ ಒಗ್ಗೂಡಿಸ್ಕೊಂಡು ಹೋಗ್ತಿರುವಂತದ್ದು ತುಂಬಾ ಹೆಮ್ಮೆಯ ವಿಷಯ. ಒಂದಿನ ಒಂದ್ ಹೇಳೋದು ಏನಂದ್ರೆ ದಲಿತ ಅಂತಂದ್ರೆಗಿನ ಕೇವಲ ಎಸ್ ಸಿ ಎಸ್ ಟಿ ಅನ್ನುವಂಥದ್ದು ಆ ಭಾವನೆ ಏನಾದ್ರೂ ಇದ್ರಿಗಿನ ನಾವು ತೆಗಿಬೇಕಾಗ್ತದೆ. ದಲಿತ ಅಂತಂದ್ರೆಗಿನ ಸಮಾಜದಲ್ಲಿ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದಾರೋ, ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಅವ್ರನ್ನ ದಲಿತ ಅಂತ ಕರೀತದೆ. ಆದ್ರಿಗಿನ ಏನಾಗ್ತದೆ, ಈ ಹಿಂದೆ ದಲಿತ ಅಂತಂದ್ರೆಗಿನ ಕೇವಲ ನಾವು ಎಸ್ ಸಿ ಎಸ್ ಟಿ ಜನಾಂಗದವರು ಅನ್ನೋದನ್ನ ಒಂದು ಬೇಲೆ ಹಾಕೊಂಡ್ಬಿಟ್ಟಿದೀವಿ. ಇವರಷ್ಟೇ ಮಾತ್ರ ದಲಿತರು, ಇನ್ನು ಉಳಿದವ್ರು ಯಾರು ದಲಿತರಲ್ಲ ಅನ್ನುವಂಥದ್ದಿದೆ. ಬಟ್ ಈ ಭಾವನೆನ ನಾವು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲಾ ಧರ್ಮದಲ್ಲಿ ಎಲ್ಲಾ ಜಾತಿಯಲ್ಲಿ ಕೂಡ ಬಹಳಷ್ಟು ಇವತ್ತು ಸಣ್ಣ ಪ್ರಮಾಣದಲ್ಲಿ ಇವತ್ತು ಸಣ್ಣ ಪುಟ್ಟ ಗ್ಯಾರೇಜ್ ಕೆಲಸ ಮಾಡ್ತಿರ್ಬೋದು, ಕಸ ಹೊಡೆಯುವಂತದ್ದಾಗಿರ್ಬೋದು, ಬಹಳಷ್ಟು ಹೀನಾಯ ಪರಿಸ್ಥಿತಿಯಲ್ಲಿದ್ದಾರೆ. ಅವರು ಕೂಡ ದಲಿತರನ್ನೋದು ಇದೆ. ಆ ಆ ಮಾರ್ಗದಲ್ಲಿ, ಆ ನಿಟ್ಟಿನಲ್ಲಿ ಈ ಸಂಘಟನೆ ಸೇವೆ ಸಲ್ಲಿಸಲಿ. ಆಮೇಲೆ ನಾಯಕತ್ವ, ದಿನೇಶ್ ಅವ್ರ ನಾಯಕತ್ವ ನಾನು ಇತ್ತೀಚೆಗೆ ರೀಸೆಂಟ್ಲಿ ಪರಿಚಯ ಆದಾಗ್ಲಿಂದ ಅವ್ರ ಬಗ್ಗೆ ಅಬ್ಸರ್ವ್ ಮಾಡಿದ್ದೀನಿ. ಹಿಂದೆ ಹತ್ತು ವರ್ಷಗಳಿಂದ ನನಗೆ ಮಧು ಗೊತ್ತು, ಸಚಿನ್ ಅವ್ರು ಗೊತ್ತು, ಅವ್ರ ನಾಯಕತ್ವನೂ ಹೀಗೆ ಇದೆ. ನಾಯಕತ್ವ ಬರಬೇಕು, ಗಟ್ಟಿಯಾಗಿ ಉಳಿಬೇಕು ಅಂತಂದ್ರೆಗಿನ ನಿರಂತರವಾದ ಹೋರಾಟ ಇರಬೇಕು. ಎಷ್ಟೇ ಕಷ್ಟಗಳಿತ್ತು ಅಂತಂದ್ರೆಗಿನ ನಿಭಾಯಿಸ್ಕೊಳ್ಳೋ ಶಕ್ತಿ ಇರಬೇಕು. ಮುಖ್ಯವಾಗಿ ಕಾರ್ಯಕರ್ತರನ್ನ ಕಾಪಾಡ್ಕೊಳ್ಳೋ ಶಕ್ತಿ ಇದ್ದಾಗ ಮಾತ್ರ ನಾಯಕತ್ವ ಗಟ್ಟಿಯಾಗಿ ಉಳಿತದೆ. ಇವತ್ತು ನಾನ್ ಬೆಳಿಬೇಕನ್ನೋ ಸಲುವಾಗಿ ನಿಮ್ಮನ್ನ ಇಟ್ಕೊಂಡು ನಾನು ಜೈಕಾರ ಹಾಕ್ಸ್ಕೊಂಡ್ರೆ ನಾನು ಯಾವತ್ತೂ ಕೂಡ ನಾಯಕ ಆಗಕ್ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬ ರಾಜ್ಯದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಯಾವುದೇ ರೀತಿ ದೌರ್ಜನ್ಯ ದಬ್ಬಾಳಿಕೆ ಆದಾಗ ನಾವು ನನಗಾಗ ನನಗಾದಂತ ದೌರ್ಜನ್ಯ ಅಂತ ಭಾವಿಸಿ ನಾವು ಆ ಭಾಗಕ್ಕೆ ಹೋಗಿ ಅವನಿಗೆ ನ್ಯಾಯ ಕೊಡಿಸುವಂತ ಮಟ್ಟಕ್ಕೆ ನಾವು ಹೋರಾಟ ಮಾಡಿದಾಗ ಮಾತ್ರ ನಾವು ನಾಯಕರಾಗಿ ಇರ್ತದೆ. ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ಸೋಷಿಯಲ್ ಮೀಡಿಯಾ ಬಂದಾಗಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಾರಾಡ್ತಿದೀವಿ ನಾವು. ಇವತ್ತು ಅಣ್ಣ, ನಾನು, ಅವನು, ಇವನು ಅನ್ಕೊಂಡು ಹಾರಾಡ್ತಾ ಇದೀವಿ. ಬಟ್ ಯಾವ ಗಟ್ಟಿಯಾಗಿ ಉಳಿತಾ ಇಲ್ಲ. ಇವತ್ತು ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ಒಂದೊಂದು ಸಂಘಟನೆ ಲೀಡರ್ಸ್ಗಳಿಗೆ. ಬಟ್ ಅವರಲ್ಲಿ ನಾವು ನೋಡ್ತಾ ಇದೀವಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇಟ್ಕೊಂಡು ಒಂದು ಯಾವ್ದೋ ಆ ಕಡೆ ಈ ಕಡೆ ಒಂದು ಶಾಲು ಅದು ಇದು ಹಾಕೊಂಡು ಒಂದು ಫೋಟೋ ತೆಗೆಸ್ಕೊಂಡು ಅದಕ್ಕೊಂದು ಬಿ ಜಿ ಎಂ ಹಾಕ್ಬಿಡ್ತಾರೆ. ಈ ಇತ್ತೀಚೆಗೆಲ್ಲ ಕೆ ಜಿ ಎಫ್ ಮೂವಿದು ಧೀರ ಸುಲ್ತಾನ್ ಅನ್ಕೊಂಡು ಹಾಕ್ಬಿಡ್ತಾರೆ. ನನ್ನ ಅಥಾರಿಟಿ, ನನ್ನ ಪೊಲೀಸ್ ಕಂಪ್ಲೇಂಟ್ ಅಥಾರಿಟಿಯಲ್ಲಿ ಕೆಲವು ದಲಿತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯದ ಕಂಪ್ಲೇಂಟ್ ಕೊಡಕ್ ಬರ್ತಾರೆ. ಸರ್, ನಮ್ಮೂರಲ್ಲಿ ಒಬ್ಬ ಪಿ ಸಿ ಬಹಳ ಕಿರುಕುಳ ಕೊಡ್ತಾ ಇದ್ದಾನೆ, ಇದು ಮಾಡ್ತಾ ಇದ್ದಾನೆ, ನೀವು ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತಾರೆ. ಆಯ್ತಪ್ಪ, ನೀನು ರಾಜ್ಯಾಧ್ಯಕ್ಷ ಇದೆಯಾ, ದೊಡ್ಡ ಮಟ್ಟಕ್ಕೆ ಹೋರಾಡ್ತಾ ಇದೀಯಾ, ಫೇಸ್ಬುಕ್ ಅಲ್ಲಿ ಏನ್ ಕಾಮೆಂಟ್ಸ್ ಅಷ್ಟರಲ್ಲಿದೆ, ಒಂದು ಪಿ ಸಿ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡ ಅಂದ್ರೆ ಸರ್ ನನ್ನ ಟಾರ್ಗೆಟ್ ಮಾಡ್ಬಿಡ್ತಾರೆ ಸರ್. ಒಂದ್ ಪಿ ಸಿ ವಿರುದ್ಧ ಕಂಪ್ಲೇಂಟ್ ಕೊಡಕ್ ಆಗಲ್ಲ, ನನಗೆ ಅಷ್ಟು ಧೈರ್ಯ ಇಲ್ಲ ಅಂದ್ಮೇಲೆ ನಾನು ಈ ಸಂಘಟನೆ ಹೇಗ್ ನಿಭಾಯಿಸ್ತೀನಿ, ನಾನು ನಾನು ಹೇಗ್ ಗಟ್ಟಿ ಧ್ವನಿ ಆಗಿರ್ತೀನಿ? ಇಂಥ ಲೀಡರ್ಸ್ ನಾನು ದಿನ ಬೆಳಕರಿದು ನೋಡ್ತಾ ಇದ್ದೀನಿ. ಆದ್ರೆ ಕಷ್ಟದ ಸಂದರ್ಭಗಳಿಗೆ ಇವತ್ತು ದಿನೇಶ್ ಅವ್ರನ್ನ ನಾನು ಪರಿಚಯದಾಗಿಂದ ಅವ್ರನ್ನೂ ನೋಡ್ತಾ ಇದ್ದೀನಿ, ಮಧು ಸಚಿನ್ ಅವ್ರು ನೋಡ್ತಾ ಇದ್ದೀನಿ. ಅಣ್ಣ, ನಾನು ನಾವು ಬಂದಿರೋದೇ ಸೋಷಿಯಲ್ ಫೀಲ್ಡ್ಗೆ, ಅದು ಯಾರಿಗೇನಾಗಿದ್ರು ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಹೋರಾಡ್ತೀವಿ ಅಂದ್ಕೊಂಡು ಆ ನಿಟ್ಟಿನಲ್ಲಿ ಅವ್ರಿಗೇನ್ ಕಷ್ಟ ತೊಂದರೆ ಏನಿದೆ ಅದನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರ ನಾಯಕತ್ವ ಗಟ್ಟಿಯಾಗಿರ್ಲಿ. ಈ ಹಿಂದೆ ಈಗೇನು ಸೋಷಿಯಲ್ ಮೀಡಿಯಾ ಬಂದಿದೆ, ನಾವೇನೇ ಮಾಡಿದ್ರು ಜನಗಳಿಗೆ ಬೇಗನೆ ತಲುಪಿಡುತ್ತೆ. ಬಟ್ ಈ ಹಿಂದೆ ಹತ್ತು ವರ್ಷದ ಹಿಂದೆ ಸೋಷಿಯಲ್ ಮೀಡಿಯಾ ತುಂಬಾ ಕಡಿಮೆ ಇತ್ತು. ಆಗ ಬೆಳಿಬೇಕಂತಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗ್ತಾ ಇತ್ತು. ಆದ್ರೂ ಕೂಡ ಅವತ್ತಿನ ಲೀಡರ್ಸ್ಗಳು ಇವತ್ತಿಗೂ ಜನಮನ್ನಣೆ ಇದೆ. ಆದ್ರೂ ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೆಲ್ಲ ಮಿಲಿಯನ್ಸ್ ಲೈಕ್ಸ್ ತಗೊಂಡ್ರು ಕೂಡ ಒಂದು ವರ್ಷದಲ್ಲಿ ನಮ್ಮನ್ನು ಮರ್ತು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಯಾವುದೇ ಕಾನ್ಸೆಪ್ಟ್ ಇಲ್ಲ, ಗುರಿಗಳಿಲ್ಲ, ನಿರ್ದಿಷ್ಟವಾದ ಗುರಿಗಳಿಲ್ಲ, ಸಮಯಕ್ಕೆ ಸರಿಯಾಗಿ ದೌರ್ಜನ್ಯ, ದಬ್ಬಾಳಿಕೆ, ನಮಗೆ ಸಿಗಬೇಕಾದ ಮೂಲಭೂತ ಸೌಲಭ್ಯ ಸೌಕರ್ಯಗಳು ಸಿಗದೆ ಇದ್ರು ಕೂಡ ಸಿಗದೆ ಇದ್ದಾಗ ಯಾರು ಬೀದಿಗಳಿಗೆಲ್ಲ ಹೋರಾಟ ಮಾಡಲ್ಲ. ಹಂಗಾಗಿ ಅಷ್ಟೇ ಬೇಗ ಅವಸಾನ ಆಗ್ತಾ ಇದೆ. ಈಗ ಬೆಳೆಯೋಕೆ ಉತ್ತಮವಾದ ವೇದಿಕೆಗಳಿದೆ ಸೋಷಿಯಲ್ ಮೀಡಿಯಾ ಅಂತದ್ದು. ಹಾಗಾಗಿ ಯಾವುದೇ ದೌರ್ಜನ್ಯ ಆಗಿರ್ಲಿ, ದಬ್ಬಾಳಿಕೆ ಆಗಿರ್ಲಿ, ನಮಗೆ ಸಿಗಬೇಕಾದ ಮೂಲಭೂತ ಸೌಲಭ್ಯಗಳು ಸಿಗದೇ ಇದ್ದಾಗ ನಾವು ಸಂಘಟಿತರಾಗಿ ಹೋರಾಟ ಮಾಡಲೇಬೇಕು. ಆಮೇಲೆ ಬಾಬಾ ಸಾಹೇಬ್ರವರು ಹೇಳಿದ ಮೂರು ಮಂತ್ರಗಳನ್ನ ನಾವು ಯಾವತ್ತಿಗೂ ನೆನಪಿಟ್ಕೋಬೇಕು. ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲು ನಾವು ನಮ್ಮ ಮನೆಗೆ ಶಿಕ್ಷಣ ಕೊಡ್ಲೇಬೇಕು. ಶಿಕ್ಷಣ ಇಲ್ಲ ಅಂತಂದ್ರೆ ನಾವು ಸಂಘಟನೆ ಕಟ್ಟಕ್ಕಾಗಲ್ಲ, ಹೋರಾಟದ ರೂಪುರೇಷೆಗಳನ್ನ ಮಾಡಕ್ಕಾಗೋದಿಲ್ಲ. ಮೊದಲು ನಮ್ಮ ನಮ್ಮ ಮನೆಯಲ್ಲಿ ಶಿಕ್ಷಣ ಕೊಡಿಸ್ಬೇಕು. ನಾನು ಶಿಕ್ಷಣ ಪಡೆದಿಲ್ಲ ಅಂದಿದ್ರೆ ನಾನು ಇಲ್ಲಿ ಬಂದು ನಿಂತು ಮಾತಾಡಕ್ ಆಗ್ತಾನೆ ಇರ್ಲಿಲ್ಲ. ನಾನ್ ತುಂಬಾ ನಾನ್ ತುಂಬಾ ಬಡ ಕುಟುಂಬದವನು ಬಂದ ಅಂತ ಕುಟುಂಬದಿಂದ ಬಂದಂತವನು. ಯಾಕಂದ್ರೆ ನನಗೆ ದೊಡ್ಡ ಹಿನ್ನೆಲೆ ಇಲ್ಲ. ನಮ್ಮ ತಾತ ಅವರೆಲ್ಲ ಮೇಲ್ವರ್ಗದ ಜನಾಂಗದಲ್ಲಿ ಕೂಲಿ ಕೆಲಸ ಆಗಿ ಜೀತದಾಳ್ ತರ ಕೆಲಸ ಮಾಡ್ತಾ ಇದ್ರು. ನಮ್ಮ ತಂದೆನೂ ಸ್ವಲ್ಪ ಅಲ್ಪ ಸ್ವಲ್ಪ ಓದ್ಕೊಂಡಿದ್ರು. ಅವ್ರು ಯಾವ್ದೋ ಸಣ್ಣ ಪುಟ್ಟ ಕೆಲಸ ಮಾಡಿ ಆಮೇಲೆ ದಲಿತ ಸಮುದಾಯದಲ್ಲಿ ದೊಡ್ಡ ಲೀಡರ್ ಆಗಿದ್ದಾರೆ. ಸೊ ಅಂತ ಕೂಲಿ ಮಾಡೋಂಥ ಕುಟುಂಬದಲ್ಲಿ ಬಂದು ನನ್ನ ಫಸ್ಟ್ ಜನರೇಷನ್ ನಮ್ಮ ಮನೆಯಲ್ಲಿ ನಾವು ಈ ಮಟ್ಟಕ್ಕೆ ಎಜುಕೇಶನ್ ತಗೊಂಡು ನಾವು ಈ ಮಟ್ಟಕ್ಕೆ ನಿಂತ್ಕೊಂಡಿದೀವಿ ಅಂತಂದ್ರೆ ಅದು ನನ್ನ ಜನರೇಷನ್ ಇಂದ.
ಇವತ್ತು ನನ್ನ ಜನರೇಷನ್ ನಾನಾದ ಮೇಲೆ ನನ್ನ ಮಕ್ಕಳು, ನನ್ನ ತಮ್ಮನವ್ರು ಇವತ್ತು ಅವರು ಒಳ್ಳೆ ಎಜುಕೇಶನ್ ಕೊಟ್ಟಿದ್ದಾರೆ, ತಗೊಂಡಿದ್ದಾರೆ. ನನ್ನ ಮಕ್ಕಳಾದ್ರೂ ಕೂಡ ಇವತ್ತು ರೆಕಾರ್ಡ್ಸ್ ಮಾಡಿದ್ದಾರೆ. ಯಾಕಂದ್ರೆ ಇದು ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಶಿಕ್ಷಣ ಪಡೆದಾಗ ಮಾತ್ರ ಇದನ್ನೆಲ್ಲ ಮಾಡಕ್ ಸಾಧ್ಯ. ನನ್ನ ಹತ್ರ ಕೋಟಿಗಟ್ಟಲೆ ಆಸ್ತಿ ಇದೆ ಅಂದ ತಕ್ಷಣ ನನಗೆ ಬುದ್ಧಿ ಇರಲ್ಲದಿಲ್ಲ. ಆಮೇಲೆ ನನಗೆ ಕೋಟಿಗಟ್ಟಲೆ ಆಸ್ತಿ ಇದೆ ಅಂದ ತಕ್ಷಣ ನನಗೆ ಕರೆಸಿ ಯಾರು ಸನ್ಮಾನ ಮಾಡೋದಿಲ್ಲ. ಸಾಧನೆ ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಇದನ್ನೆಲ್ಲ ಸಿಗ್ತದೆ. ನಿಮ್ಮ ನಿಮ್ಮ ಮನೆಯಲ್ಲಿ ಮೊದಲು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ರಿ. ಯೋಚನೆ ಮಾಡ್ಕೊಂಡು ಸಂಘಟನೆ ಮಾಡಿ, ಯಾವುದೇ ಜಾತಿ ಧರ್ಮ ಅಂತ ಇಟ್ಕೋಬೇಡಿ. ಹೋರಾಟ ಮಾಡಿ, ಸಮಯಕ್ಕೆ ತಕ್ಕಾಗೆ ತಕ್ಷಣಕ್ಕೆ ಹೋರಾಟ ಮಾಡಿ. ಇವತ್ತಿನ ಪ್ರತಿನಿತ್ಯ ನಡೀತಾ ಇದೆ. ಇವತ್ತು ಸುಪ್ರೀಂ ಕೋರ್ಟ್ ನ ಸಿಜೆ ಅವ್ರ ಮೇಲೆ ಇವತ್ತು ಶೂ ಎಸೆಯುವಂತ ಪ್ರಯತ್ನ ಆಗಿದೆ. ಆದ್ರೆ ದಲಿತ ಸಮುದಾಯಗಳು ಹೋರಾಟದ ತುಂಬಾ ಕಡಿಮೆ ಇದೆ, ತುಂಬಾ ಕಡಿಮೆ ಇದೆ. ಅದೇ ಮೇಲ್ವರ್ಗದವ್ರು ಯಾರ ಮೇಲೆ ಆಗತ್ತಂದ್ರೆ ಸುಮ್ಮನೆ ಇರ್ತಾ ಇತ್ತ ಇವತ್ತು ದೇಶದಲ್ಲಿ ದಂಗೆ ಎದ್ದೇಳ್ತಾ ಇದ್ರು. ಬಟ್ ಆದ್ರೂ ಇವತ್ತು ನಾವು ದಲಿತ ಸಮುದಾಯ ಇದ್ರು ಕೂಡ ಯಾವುದೇ ರೀತಿ ದಂಗೆ ಎದ್ದೇಳ್ತಿಲ್ಲ. ಎಣಿಸಿದ್ರಿಗಿನ ಲಕ್ಷ ಸಂಘಟನೆಗಳಿದೆ ದೇಶದಲ್ಲಿ. ಯಾರು ಹೋರಾಟ ಮಾಡ್ತಾ ಇದೀವಿ? ಮಾಡ್ತಾ ಇಲ್ಲ. ಇವತ್ತಿನ ಹೋರಾಟಗಳು ಹೆಂಗಾಗಿದೆ ಅಂದ್ರಿಗಿನ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ಗಳಲ್ಲಿ ನಾನು ಇದನ್ನ ಖಂಡನೆ ಮಾಡ್ತಾ ಇದ್ದೀನಿ, ಆರೋಪಿಗೆ ಗಲ್ ಶಿಕ್ಷೆ ಕೊಟ್ಟಿಲ್ಲ, ಕೊಡ್ಲೇಬೇಕು, ಕೊಡದೇ ಇದ್ರೆ ನಾನು ಖಂಡಿಸ್ತಾ ಇದ್ದೀನಿ, ನಾನು ಇಂಥವನು, ನಾನು ಇಂಥ ಸಂಘದ ರಾಜ್ಯಾಧ್ಯಕ್ಷ. ಇದು ಹೋರಾಟದ ಗುಣ ಅಲ್ಲ, ಇದು ಹೋರಾಟನೂ ಅಲ್ಲ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಹೋರಾಟ ಮಾಡಿ ಯಾರಿಗೆ ನಿಮ್ಮ ಮೆಸೇಜ್ ನ ತಲುಪಿಸ್ತಾ ಇದ್ರಿ ನೀವು? ನಾವು ಹೋರಾಟ ಮಾಡಬೇಕಾಗಿರೋದು ಬೀದಿಲಿ, ಸೋಷಿಯಲ್ ಮೀಡಿಯಾದಲ್ಲ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೋರಾಟ ಮಾಡೋರ್ನ ನಾನು ಖಂಡಿಸ್ತೀನಿ. ಅವ್ರು ಯಾವುದೇ ಕಾರಣಕ್ಕೂ ನಾಯಕ ಆಗೋ ಯಾವುದೇ ಲಕ್ಷಣಗಳಲ್ಲಿ ಅವ್ರು ಇರೋದಿಲ್ಲ. ಅವ್ರ ಜೀವಮಾನದಲ್ಲಿ ಕೂಡ ನಾಯಕರಾಗಕ್ಕೆ ಸಾಧ್ಯನೇ ಇಲ್ಲ. ಯಾವತ್ತು ಬೀದಿಗಿಳಿದು ಹೋರಾಟ ಮಾಡ್ತೀವೋ, ಯಾವ್ದು ಕಷ್ಟ ನಷ್ಟ ಅನುಭವಿಸ್ಕೊಂಡು ಮಾಡ್ತೀವೋ ಅದು ನಿಜವಾದ ಹೋರಾಟ ಇರ್ತದೆ. ನಾ ಹಿಂದೆ ಗೌರ್ಮೆಂಟ್ ಅಡ್ವೊಕೇಟ್ ಆಗೋದಕ್ಕಿಂತ ಹಿಂದೆ ಈ ಪೊಲೀಸ್ ಕಂಪ್ಲೇಂಟ್ ಅಥಾರಿಟಿ ಬಂದು ಒಂದು ವರ್ಷ ಆಯ್ತು. ಅದಕ್ಕಿಂತ ಹಿಂದೆ ಗೌರ್ಮೆಂಟ್ ಅಡ್ವೊಕೇಟ್, ಅದಕ್ಕಿಂತ ಹಿಂದೆ ಸಂಘಟನೆ ಹದಿನೈದು ವರ್ಷ ದಲಿತ ಸಂಘಟನೆಯಲ್ಲಿ ಕೆಲಸ ಮಾಡಿದಂತ. ನನ್ನ ಜೀವಮಾನದಲ್ಲಿ ಯಾವತ್ತೂ ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನೂ ಖಂಡಿಸಿಲ್ಲ. ನಾನು ಮಾಡಿದ್ದೆಲ್ಲ ಬೀದಿಲೇ. ಕಚೇರಿ ಮುತ್ತಿಗೆ ಹಾಕ್ಬೇಕಾಗಿತ್ತು, ಆಗ್ತಾ ಇದ್ದೆ. ರೋಡ್ ಬಂದ್ ಮಾಡ್ಬೇಕಾಗ್ತಾ ಇತ್ತ, ಮಾಡ್ತಾ ಇದ್ದೆ. ಈ ತರದಲ್ಲಿ ಬಂದಂತವನು ಗಟ್ಟಿಯಾಗಿ ಉಳ್ಕೊಂಡಿದೀವಿ ನಾವು. ನಾನು ಅದನ್ನ ಹೇಳ್ತಾ ಇದ್ದೀನಿ, ಇವತ್ತಿನ ಯೂತ್ಸ್ಗೆ ಸೋಷಿಯಲ್ ಮೀಡಿಯಾ ಮೀಡಿಯಾ ಇದೆ ಅಂತ ಹೇಳಿ ಸಿಕ್ ಸಿಕ್ಕ ಬರ್ದಾಕಿ ಅದರಲ್ಲಿ ಹೀರೋ ಆಗಕ್ ಹೋಗ್ಬೇಡ್ರಿ. ಬೀದಿಗೆ ಬರ್ರಿ, ನಿಮಗೆ ಸಿಗ್ಬೇಕಾದ ಸೌಲಭ್ಯ ಸಿಗ್ತದೋ, ಅವಕಾಶ ಸಿಗ್ತದೋ, ಸಿಗ್ತ ಸಿಗ್ತಾ ಇಲ್ವೋ ಅದಕ್ಕಾಗಿ ಹೋರಾಟ ಮಾಡಿ. ನಿಮ್ಗೇನ್ ಸಿಗ್ಬೇಕು ಹೋರಾಟ ಮಾಡಿ ಪಡಿಲೇಬೇಕಾದ ವ್ಯವಸ್ಥೆ ಇಲ್ಲಿದೆ. ನಮ್ಮ ಮನೇಲಿ ಕುಂತ್ಕೊಂಡವ್ರಿಗೆ ಯಾರಿಗೂ ಬರೋದಿಲ್ಲ. ಮೊನ್ನೆ ಒಬ್ರು ಯಾರೋ ಗ್ರೂಪಲ್ಲಿ ಹಾಕಿದ್ರು ನನ್ನ ವಾಟ್ಸಪ್ ಅಲ್ಲಿ, ಬಳ್ಳಾರಿ ಭಾಗದಲ್ಲಿ, ಸರ್ ಎಲ್ಲ ಪೋಸ್ಟ್ಗಳು ನಿಮ್ಮ ಮನೆಯಲ್ಲೇ ಸಿಗ್ತಾ ಇದೆ, ನಿಮ್ಮ ತಂದೆಯವರು ಅವ್ರ ದಿಶಾ ಕಮಿಟಿ ಮೆಂಬರ್ ಆಗಿದ್ದಾರೆ, ನೀವು ಅಥಾರಿಟಿಲಿ ಇದ್ದೀರಾ, ನಿಮ್ಮ ತಮ್ಮ ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿದ್ದಾರೆ, ಎಲ್ಲವೂ ನಿಮ್ಮ ಕುಟುಂಬಕ್ಕೆ ಸಿಗುತ್ತೆ. ಹೌದು ಸಿಗುತ್ತೆ. ಯಾಕೆ ಸಿಗುತ್ತೆ? ಪೇಪರ್ ಅಲ್ಲಿ ಎಲ್ಲವನ್ನು ಯಾವ್ಯಾವ ಕಮಿಟಿಗೆ ಆಹ್ವಾನ ಕೊಡ್ತಾರೆ, ಅರ್ಜಿ ಕರೀರಿ ಅಂತ ಹೇಳ್ತಾರೆ. ಬಟ್ ಯಾರು ಪೇಪರ್ ನೋಡಂಗಿಲ್ಲ, ಯಾರು ಅರ್ಜಿ ಹಾಕೋದೇ ಇಲ್ಲ, ಪಾರ್ಟಿಸಿಪೇಟ್ ಮಾಡೋದೇ ಇಲ್ಲ, ಅರ್ಹತೆನೂ ಇಟ್ಕೊಂಡಿರೋದಿಲ್ಲ. ಮನೇಲಿ ಕೂತ್ಕೊಂಡು ನನಗೆ ಸಿಗ್ಲಿಲ್ಲ, ನಿಮ್ಮನೆ ಸಿಕ್ತು, ಹೋರಾಟ ಮಾಡ್ಬೇಕು, ತಗೋಬೇಕು, ಸಮಯಕ್ಕೆ ತಕ್ಕ ನೋಟಿಫಿಕೇಶನ್ ಆದಾಗ ಅಪ್ಲಿಕೇಶನ್ ಹಾಕ್ಬೇಕು, ಇವೆಲ್ಲ ಇರ್ತದೆ, ಪ್ರೊಸೆಸ್ ಇರ್ತದೆ. ಈ ಪ್ರೊಸೆಸ್ ಮಾಡದೆ ಮನೇಲಿ ಕುಂತ್ಕೊಂಡು ಅವ್ರಿಗೆ ಸ್ಥಾನ ಕೊಡೋಕ್ಕಾಗತ್ತ?
ಕೊಡಕ್ಕಾಗಲ್ಲ. ಅದಕ್ಕೆ ನನ್ನ ಅನುಭವಗಳನ್ನ ಈ ಒಂದು ಸಂದರ್ಭದಲ್ಲಿ ಹಂಚ್ಕೊಳ್ಳೋಕೆ ಅವಕಾಶ ಸಿಕ್ಕಿದೆ. ಯಾಕಂದ್ರೆ ಇವತ್ತಿನ ಯೂತ್ಸಿಗೆ ದಾರಿ ತೋರಿಸೋ, ದಾರಿ ಮಾರ್ಗದರ್ಶನ ನೀಡುವಂತವ್ರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಹಾಗಾಗಿ ಮಾರ್ಗದರ್ಶನದ ಕೊರತೆ ಇರೋದ್ರಿಂದ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ್ಲೂ ಕೂಡ ನನಗೆ ತಿಳಿದಿದ್ದನ್ನ ಮತ್ತು ಮುಂದೆ ನಡೆಯುವಂಥದ್ದನ್ನ ತಿಳಿದಿದ್ದನ್ನ ಯಾವಾಗ್ಲೂ ಕೂಡ ಹಂಚ್ಕೊಳ್ಳೋಕೆ ಸಿದ್ಧ ಇದ್ದೀನಿ. ಇವತ್ತಿಗೂ ನನ್ನ ಕಚೇರಿ ದಿನಕ್ಕೆ ಐವತ್ತರಿಂದ ಅರವತ್ತು ಜನ ಬಂತಂದ್ರು ಕೂಡ ನಾನು ಯಾವುದೇ ಅಧಿಕಾರಿ ಅಂತ ಎಲ್ಲೂ ವರ್ತನೆ ಮಾಡದೆ ಅವ್ರ ಫ್ಯಾಮಿಲಿ ಮೆಂಬರ್ ಅಂತ ಹೇಗಿರ್ಬೇಕು ಅದೇ ತರದಲ್ಲಿ ಇದ್ಕೊಂಡು ಅವ್ರಿಗೆಲ್ಲ ಮಾರ್ಗದರ್ಶನ ನೀಡ್ತಾ ಬಂದಿದ್ದೀನಿ. ನೀವಾದ್ರೂ ಅಷ್ಟೇ, ಇವತ್ತಿನ ಯೂತ್ಸ್ ಏನೋ ಒಂದು ಮಾಡ್ಬೇಕು, ಏನಾದ್ರೂ ಒಂದು ಹೆಸರು ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅಂತ ಬರ್ತಾರೆ. ಅವರಿಗೆ ಸ್ಫೂರ್ತಿಯಾಗಿರ್ರಿ, ಬೆನ್ನೆಲುಬಾಗಿರ್ರಿ, ಅವ್ರನ್ನೂ ಬೆಳೆಸಿ ಹೋರಾಡಿ. ಆಮೇಲೆ ಅಂಬೇಡ್ಕರ್ ಸ- ಇವತ್ತು ನಾವು ಭಾರತ್ ಭೀಮಸೇನ ಅಂದ ತಕ್ಷಣ ಏನ ಎಲ್ರಿಗೂ ಗೊತ್ತಿದೆ, ಇದು ಅಂಬೇಡ್ಕರ್ ಅವ್ರ ಸಂಘಟನೆ, ಅಂಬೇಡ್ಕರ್ ಅವ್ರದ್ದು ಭಾರತ್, ಭಾರತ್ ಅಂದ್ರೆ ದೇಶ, ಭೀಮ್ ಅಂದ್ರೆ ಅಂಬೇಡ್ಕರ್. ಅಂಬೇಡ್ಕರ್ ಅವ್ರನ್ನ ನಾವ್ ಯಾವತ್ತೂ ಅವ್ರನ್ನ ತತ್ವ ಸಿದ್ಧಾಂತಗಳನ್ನ ನಾವು ಅಳವಡಿಸ್ಕೊಳ್ಳೋಣ. ಅವ್ರ ತತ್ವ ಸಿದ್ಧಾಂತ ಅಳವಡಿಸ್ಕೊಂಡಾಗ ನಾವು ಖಂಡಿತವಾಗಿ ಆಗ್ತೀವಿ, ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ. ಆದ್ರೆ ಅಂಬೇಡ್ಕರ್ ಅವ್ರನ್ನ ನಾನು ವಿಸಿಟಿಂಗ್ ಕಾರ್ಡ್ಗೆ, ಲೆಟರ್ ಪ್ಯಾಡ್ಗೆ, ನನ್ನ ಗಾಡಿ ಸ್ಟಿಕ್ಕರ್ಗೆ ಅಂಟಿಸ್ಕೊಂಡಾಗ ನಾನು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಯಾಕಂದ್ರೆ ಅವ್ರ ಹೆಸರಲ್ಲಿ ನಾನು ಏನೋ ಎತ್ಕೊಂಡು ತಿಂತೀನಿ ಅನ್ನೋದು ಭಾವನೆ ಬರ್ತದೆ. ಅದನ್ನ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ವ್ಯಕ್ತಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ತತ್ವ ಸಿದ್ಧಾಂತ ಅಂಬೇಡ್ಕರ್ ಅವ್ರು ಏನ್ ಹೇಳಿದಾರೋ ಅದನ್ನ ಫಾಲೋ ಅಪ್ ಮಾಡಿದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಗಟ್ಟಿಯಾಗಿ ರಾಜ್ಯದಲ್ಲಿ ಉಳ್ಕೊಳ್ತೀವಿ ನಾವು. ಆ ನಿಟ್ಟಿನಲ್ಲಿ ಎಲ್ಲರೂ ಸೇವೆ ಸಲ್ಲಿಸೋಣ. ಅಗತ್ಯ ಬಿದ್ದಾಗ ನಾನು ಯಾವಾಗ್ಲೂ ಎಲ್ಲರ ಜೊತೆನೂ ನಾನು ಇರ್ತೀನಿ. ರಾಜ್ಯದಲ್ಲಿ ಯಾವುದೇ ರೀತಿ ದೌರ್ಜನ್ಯ ದಬ್ಬಾಳಿಕೆ ಬೇರೆ ಯಾರ ಕಡೆಯಿಂದ ನಡೆದ್ರು ಕೂಡ ನನ್ನ ಮಟ್ಟದಲ್ಲಿ ನಾನು ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕು, ನಾನು ಯಾವಾಗ್ಲೂ ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನನಗೆ ಇಲ್ಲಿ ಬರೋದಕ್ಕೆ ಆಹ್ವಾನ ನೀಡಿ ಅವಕಾಶ ಮಾಡಿದಂತ ನನ್ನ ತಮ್ಮ ಮಧು, ಸಚಿನ್, ಮಂಜುನಾಥ್, ದಿನೇಶ್, ಯಶವಂತ್, ಸುನೀಲ್ ಇವರೆಲ್ಲರಿಗೂ ಕೂಡ ನಾನು ಕೃತಜ್ಞನಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ರಿಗೂ ಜೈ ಹಿಂದ್, ಜೈ ಭೀಮ್.